ದುಡಿಯುವ ಜನರ ಪರವಾದ ಎಸ್.ಯು.ಸಿ.ಐ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ ಅವರನ್ನ ಗೆಲ್ಲಿಸಿ. ಇಂದು ಎಸ್.ಯು.ಸಿ.ಐ ಪಕ್ಷದ ಅಭ್ಯರ್ಥಿಯಾದ ಶರಣಪ್ಪನವರ ಪರವಾಗಿ ಸಿಂಧನೂರಿನಲ್ಲಿ ಜಾಥಾ ಮೂಲಕ ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ನಾಯಕರಾದ ಚನ್ನಬಸವ ಜಾನೇಕಲ್ ಅವರು ಅಭ್ಯರ್ಥಿಯ ಪರವಾಗಿ ಮಾತನಾಡಿ ಮತಯಾಚನೆ ಮಾಡಿದರು. ನಂತರ ಅಭ್ಯರ್ಥಿಯಾದ ಶರಣಪ್ಪನವರ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಪೀರ್ ಸಾಬ್, ಹಯ್ಯಾಳಪ್ಪ, ಕೃಷ್ಣ ಬೆಂಗಳೂರು, ನವಾಜ್, ಕಿರಣ್, ಇಮಾಮ್ ಸಾಬ್, ಶಿವರಾಜ್, ಸುರೇಶ ಗಡ್ಡಿ, ಶರಣು ಪಾಟೀಲ್, ರಮೇಶ್, ಮಂಜುಳಾ, ಶಾರದಾ ಮುಂತಾದವರು ಉಪಸ್ಥಿತರಿದ್ದರು.
ಐವತ್ತೊಂದು ಕ್ಷೇತ್ರಗಳಲ್ಲಿ, ಕರ್ನಾಟಕದ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಚುನಾವಣೆಯ ಕಣದಲ್ಲಿದೆ. ಇನ್ನೊಂದು ಕಡೆಗೆ ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್, ಬಿಜೆಪಿ, ಪ್ರಾದೇಶಿಕ ಪಕ್ಷಗಳು ಕೂಡ ಇವತ್ತು ಚುನಾವಣೆಯಲ್ಲಿ ಜನಗಳ ಮತ ಕೇಳಕ್ ಬರ್ತಾ ಇದಾರೆ. ಕಳೆದ ಎಪ್ಪತ್ತೈದು ವರ್ಷಗಳ ಹಿಂದೆ ಇವತ್ತು ಕೂಡ ದೇಶ ಸ್ವಾತಂತ್ರ್ಯ ಆಗಿದೆ. ಆದ್ರೆ ಎಲ್ಲ ಪಕ್ಷಗಳು ಈ ದೇಶನ ಆಡಳಿತ ಮಾಡಿದ್ದಾರೆ. ಅವರು ನಾವು ಅಧಿಕಾರಕ್ಕೆ ಬಂದ್ರೆ ಜನಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಜನಗಳ ಸಮಸ್ಯೆಗಳ ಬಗ್ಗೆ ಪರಿಹರಿಸ್ತೀವಿ, ಅದು ನಿರುದ್ಯೋಗ ಆಗ್ಲಿ, ಬೆಲೆ ಏರಿಕೆ ಆಗ್ಲಿ, ಭ್ರಷ್ಟಾಚಾರ ಆಗ್ಲಿ, ರೈತರ ಸಮಸ್ಯೆಗಳಾಗ್ಲಿ ಅವನು ಪರಿಹರಿಸ್ತೀವಿ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಈ ದೇಶನ ಲೂಟಿ ಮಾಡಿದೆ, ಭ್ರಷ್ಟಾಚಾರನ ಹೆಚ್ಚು ಮಾಡಿದೆ, ಉದ್ಯೋಗಗಳು ಕೊಟ್ಟಿಲ್ಲ, ಗ್ಯಾಸ್ ಬೆಲೆ, ಸಿಲಿಂಡರ್ ಬೆಲೆ ದುಬಾರಿ ಆಗಿದೆ, ರೈತರಿಗೆ ಮೋಸ ಮಾಡಿದೆ ಅಂತ ಹೇಳಿ ಜನಗಳನ್ನ ಮತ ಕೇಳಕ್ ಬಂದ್ರು. ನಾವು ಭಿನ್ನವಾದ ಸರ್ಕಾರ ನಡೆಸ್ತೀವಿ, ರೈತರ ಆದಾಯನ ಡಬಲ್ ಮಾಡ್ತೀವಿ, ಯುವಕರಿಗೆ ಕೆಲಸ ಕೊಡ್ತೀವಿ, ಎರಡು ವರ್ಷಕ್ಕೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಜನಗಳ ಹತ್ರ ಬಂದ್ರು. ಮಾನ್ಯ ನರೇಂದ್ರ ಮೋದಿ ಅವರ ಮಾತು ಕೇಳಿ ಈ ದೇಶದ ಜನ ಅವ್ರ ಅಧಿಕಾರ ಕೊಟ್ರು. ಮತ್ತೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಮತ್ತೆ ಜನಗಳ ಹತ್ರ ಬರ್ತಾ ಇದಾರ. ನಾವು ಭಾರತನ ವಿಕಾಸ ಮಾಡ್ತೀವಿ, ಮತ್ತೆ ನಮ್ಮನ್ನು ಗೆಲ್ಸ್ರಿ, ಭಾರತ ಅಭಿವೃದ್ಧಿ ಆಗ್ಬೇಕಂದ್ರೆ ಎರಡ್ ಸಾವಿರದ ನಲವತ್ತೇಳು ಅಷ್ಟೊತ್ತಿಗೆ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ಇವತ್ತು ಮತ ಕೇಳಕ್ ಬರ್ತಾ ಇದಾರ. ಆದ್ರೆ ಈಗಾಗಲೇ ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ರಿ, ಏನ್ ಮಾಡಿದಿರಿ? ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದ್ರ, ಎರಡು ಕೋಟಿ ಉದ್ಯೋಗ ಕೊಟ್ರ. ಹತ್ತು ವರ್ಷದಲ್ಲಿ ಎರಡು ಕೋಟಿ ಅಂದ್ರೆ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಒಂಬತ್ತು ಲಕ್ಷ ಹುದ್ದೆಗಳ ಕಾಲದ ಭರ್ತಿ ಮಾಡಿಲ್ಲ ನೀವು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದೋಗಿದ್ದಾವೆ.
ಕಾಂಗ್ರೆಸ್ ಪಕ್ಷ ಐವತ್ತು ಅರವತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳ್ವಿಕೆ ಮಾಡಿದೆ. ಹಾಗೇನೆ ಬಿಜೆಪಿ ಪಕ್ಷ ಹದಿನಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದೆ. ಇದನ್ನು ನಾವೆಲ್ಲ ಕೂಡ ಗಮನಿಸಬೇಕು. ಆಗೊಮ್ಮೆ ಈಗೊಮ್ಮೆ ಕೆಲವರು ಸಮ್ಮಿಶ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಬಂದು ಹೋಗಿದ್ದಾರೆ. ಆದರೆ ಇವತ್ತೇನಾಗಿದೆ, ದೇಶದಲ್ಲಿ ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ, ಬೆಲೆ ಏರಿಕೆ, ಹೆಣ್ಣು ಮಕ್ಕಳ ಮೇಲೆ ಇರ್ತಕ್ಕಂಥ ದೌರ್ಜನ್ಯಗಳು ಯಾವುದೂ ನಿಂತಿಲ್ಲ. ಒಂದು ಕಾಲಕ್ಕೆ ಇಂದಿರಾ ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ ಗರೀಬಿ ಹಟಾವೋ ಅಂತ ಹೇಳ್ಬಿಟ್ಟು ಘೋಷಣೆ ತಂದ್ಬಿಟ್ಟು ಜನರ ಮುಂದೆ ಬರ್ತಾ ಇದ್ರು. ಆದ್ರೆ ಈ ದೇಶದಲ್ಲಿ ಬಡತನವನ್ನ ನಿರ್ಮೂಲನೆ ಮಾಡಕ್ಕಾಗಲಿಲ್ಲ. ಹಾಗೇನೆ ಕಳೆದ ಹತ್ತು ವರ್ಷದ ಹಿಂದೆ ಮೋದಿಯವರು ಬಿಜೆಪಿ ಪಕ್ಷದ ನೇತೃತ್ವದಲ್ಲಿ ಅಚ್ಚೇ ದಿನ ತರ್ತೀವಿ, ಒಳ್ಳೆ ದಿನ ತರ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದ್ರು. ನಾವು ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನು ತರ್ತೀವಿ, ಎಲ್ಲರ ಅಕೌಂಟ್ಗೆ ನಾವು ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀವಿ, ಬೇಟಿ ಬಚಾವೋ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ಬಿಟ್ಟು ಘೋಷಣೆಯನ್ನು ಹಾಕಿದ್ರು. ಹಾಗೇನೆ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರು. ಆದ್ರೆ ಆಗಿದ್ದೇನು ಸ್ವಾಮಿ, ಹತ್ತು ವರ್ಷಗಳಲ್ಲಿ ಯಾರು ಉದ್ಧಾರ ಆದ್ರು, ಯಾರು ಶ್ರೀಮಂತರಾದ್ರು, ಯಾರು ಇವತ್ತು ಜೋಬು ತುಂಬಿದಾವೆ, ಯಾರು ಜೋಬಿ ಖಾಲಿಯಾಗಿದ್ದಾವೆ, ಇದನ್ನ ನಾವೆಲ್ಲ ಕೂಡ ಗಮನಿಸಬೇಕಂತೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಇವತ್ತು ಶ್ರೀಮಂತರ ಸಂಖ್ಯೆ ಜಾಸ್ತಿ ಆಗಿದೆ. ಮೋದಿ ಅವರು ಅಧಿಕಾರಕ್ಕೆ ಬಂದಾಗ ನೂರ ಅರವತ್ತು ಅರವತ್ತಾರು ಜನ ಶತಕೋಟ್ಯಾಧಿಪತಿಗಳಿದ್ರು ನಮ್ಮ ದೇಶದಲ್ಲಿ. ಈಗ ಅವರು ಎರಡು ನೂರ ಐವತ್ತು ತನಕ ಹೋಗಿದ್ದಾರೆ. ಬಡತನದಲ್ಲಿ ನಮ್ಮ ದೇಶ ಇವತ್ತು ಹಸಿರು ಸೂಚ್ಯಂಕದಲ್ಲಿ ನೂರ ಇಪ್ಪತ್ತೈದು ದೇಶಗಳಲ್ಲಿ ನೂರ ಹನ್ನೊಂದನ್ನು ಹನ್ನೊಂದನೇ ಸ್ಥಾನದಲ್ಲಿದೆ. ನಿರುದ್ಯೋಗ ಸಮಸ್ಯೆ ಅತ್ಯಂತ ಹೆಚ್ಚು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿದೆ. ಇದನ್ನು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಹೇಳಿದ್ದೊಂದು ಮಾಡಿದ್ದೊಂದು. ಹೇಳಿದ್ದು ಬಡವರ ಕಲ್ಯಾಣ ಮಾಡ್ತೀವಿ ಅಂತೇಳಿ, ಆದ್ರೆ ಇವರು ಯಾರು ಸೇವೆ ಮಾಡಿದ್ರು? ಅಂಬಾನಿ ಅದಾನಿಗಳ ಸೇವೆ ಮಾಡಿದ್ದಾರೆ, ಟಾಟಾ ಬಿರ್ಲಾಗಳ ಸೇವೆ ಮಾಡಿದ್ದಾರೆ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಜನಗಳಿಗೆ ಒಂದು ಟ್ಯಾಬ್ಲೆಟ್ ಸಿಗಲಿಲ್ಲ, ಮಾಸ್ಕ್ ಸಿಗಲಿಲ್ಲ, ಆಕ್ಸಿಜನ್ ಸಿಗಲಿಲ್ಲ, ಜನಗಳು ಹುಳುಗಳ ತರ ಸತ್ತೋದ್ರು. ಆದ್ರೆ ದೊಡ್ಡ ದೊಡ್ಡ ಮೆಡಿಸಿನ್ ಕಂಪನಿಗಳು ಕೋಟ್ಯಾಂತರ ರೂಪಾಯಿ ಮೆಡಿಸಿನ್ಗಳನ್ನ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಗಮನಿಸಬೇಕು. ಮೋದಿ ಅವರು ಏನ್ ಹೇಳ್ತಾ ಇದ್ರು ಅಧಿಕಾರಕ್ಕೆ ಬಂದಾಗ, ನಾ ಕಾವುಂಗ ನಾ ಕಾನೆ ದೂಂಗ ಅಂತ ಹೇಳ್ತಾ ಇದ್ರು. ನಾನು ಕಳ್ತನ ಮಾಡಕ್ ಬಿಡಲ್ಲ, ಕಳ್ತನ ಮಾಡೋರು ನಾನು ಸಹಿಸಲ್ಲ ಅಂತೇಳಿ. ಆದ್ರೆ ಇವತ್ತು ಕಳ್ತನ ಮಾಡೋರೆಲ್ಲರೂ ಕೂಡ ಇವತ್ತು ಬಿಜೆಪಿ ಪಾರ್ಟಿ ಸೇರ್ಕೊಂಡಿದ್ದಾರೆ. ಇಪ್ಪತ್ತೈದು ಪೊಲಿಟಿಕಲ್ ಲೀಡರ್ಗಳಲ್ಲಿ ಇಪ್ಪತ್ತೈದು ಜನಗಳ ಮೇಲೆ ಕೇಸ್ ಹಾಕಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಇಪ್ಪತ್ತೆರಡು ಜನ ಬಿಜೆಪಿನಲ್ಲಿ ಸೇರ್ಕೊಂಡಿದ್ದಾರೆ. ಅಂದ್ರೆ ಇವತ್ತು ಕಳ್ಳರು ಭ್ರಷ್ಟರು ಅಂತ ಇವತ್ತು ಬಿಜೆಪಿ ಪಾರ್ಟಿ ಸೇರ್ಕೊಂಡಿದ್ದಾರೆ.
ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತು ಅಂತ ಹೇಳಿದ್ರು. ಕುಸ್ತಿಪಟುಗಳು, ಹೆಣ್ಣು ಮಕ್ಕಳು ಕುಸ್ತಿಪಟುಗಳು ಡೆಲ್ಲಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ನಮಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿದ್ರೆ ಹೋರಾಟವನ್ನು ಹತ್ತಿಕ್ಬಿಟ್ಟು ಅವರು ಯಾರ ಪರವಾಗಿ ನಿಂತ್ಕೊಂಡ್ರು? ಕುಸ್ತಿ ಫೆಡರೇಷನ್ ಅಧ್ಯಕ್ಷನ ಪರವಾಗಿ ನಿಂತ್ಕೊಂಡ್ರು. ಕುಸ್ತಿ ಪಟುಗಳ ಜೊತೆ ನಿಲ್ಲಲಿಲ್ಲ ಅವರು. ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕಗಳು ತಂದ್ಬಿಟ್ಟು ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿದಂತ ಹೆಣ್ಣು ಮಕ್ಕಳು ಬೀದಿನಲ್ಲಿ ಅವ್ರು ಹೋರಾಟ ಮಾಡಿದವರಿಗೆ ನ್ಯಾಯ ಸಿಗಲಿಲ್ಲ. ಇದು ಬೇಟಿ ಬಚಾವೋ ಬೇಟಿ ಪಡಾವೋ. ಹಾಗಾಗಿ ಬಿಜೆಪಿ ಸರ್ಕಾರ ಹತ್ತು ವರ್ಷಗಳಲ್ಲಿ ಈ ದೇಶವನ್ನ ಕೆಲವೇ ಕೆಲವು ಜನ ಶ್ರೀಮಂತರು ಲೂಟಿ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಚುನಾವಣಾ ಬಾಂಡ್ ಅಲ್ಲಿ ಚುನಾವಣಾ ಬಾಂಡ್ ಅಲ್ಲಿ ಹದಿನಾರು ಸಾವಿರ ಕೋಟಿ ಹಣದಲ್ಲಿ ಅರವತ್ತರಷ್ಟು ಹಣ ಇವತ್ತು ಬಿಜೆಪಿ ಪಕ್ಷಕ್ಕೆ ಹೋಗಿದೆ. ಹೆಂಗೋಯ್ತದು? ಕಾಂಗ್ರೆಸ್ಗೆ ಹೋಗಿದೆ, ತೃಣಮೂಲ ಕಾಂಗ್ರೆಸ್ ಹೋಗಿದೆ, ಡಿಎಂಕೆ ಹೋಗಿದೆ, ಜೆಡಿಎಸ್ ಹೋಗಿದೆ. ಆದ್ರೆ ಅವ್ರಿಗೆ ಎಷ್ಟು ಬಹಳ ಕಡಿಮೆ. ಬಿಜೆಪಿಗೆ ಅರವತ್ತು ಪರ್ಸೆಂಟ್ ಇವತ್ತು ಚುನಾವಣೆ ಬಾಂಡ್ ಅಲ್ಲಿ ದುಡ್ಡು ಬಂದಿದೆ. ಹೆಂಗಂತೂ ಕಳ್ಳ ಕಂಪನಿಗಳ ಮೇಲೆ ದಾಳಿ ಮಾಡೋದು, ಇಡಿ ರೈಡ್ ಮಾಡೋದು, I T raid ಮಾಡೋದು, ಸಿಬಿಐನ ದಾಳಿ ಮಾಡೋದು, ಆಮೇಲೆ ಅವರಿಂದ ಹಣವನ್ನು ವಸೂಲಿ ಮಾಡೋದು, ಇದೊಂದು ದಂಧೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸ್ವಾಮಿ, ನಾವು ಇವತ್ತೇನಾಗ್ತಾ ಇದೀವಿ? ಜಾತಿ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ, ದೇವರು ಮಂದಿರ ಮಸೀದಿ ಹೆಸರ ಮೇಲೆ ನಮ್ಮನ್ನ ಇವತ್ತು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಆರ್ಥಿಕ ಬಿಕ್ಕಟ್ಟಿದೆ, ಆರ್ಥಿಕ ಸಮಸ್ಯೆಗಳನ್ನ ಪರಿಹಾರ ಮಾಡೋದು ಬಿಟ್ಟು ಜಾತಿ ಧರ್ಮದ ಹೆಸರ ಮೇಲೆ ಓಟ್ ತಗೊಳಕ್ ಮತ್ತೆ ಬರ್ತಾ ಇದ್ದಾರೆ. ಮತ್ತೊಂದು ಅವಕಾಶ ಕೊಡಿ, ಹತ್ತು ವರ್ಷ ದೇಶ ಲೂಟಿ ಮಾಡಿದ್ದಾರೆ, ಮತ್ತೆ ಐದು ವರ್ಷ ಲೂಟಿ ಮಾಡಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದರಿಂದ ಈ ಹಿಂದ್ಗಡೆ ಕಾಂಗ್ರೆಸ್ ಕೂಡ ಅದೇ ಕೆಲಸ ಮಾಡಿತ್ತು. ಮನಮೋಹನ್ ಸಿಂಗ್ ಅವರು ಅಧಿಕಾರಕ್ಕೆ ಬಂದಾಗ, ಪಿ ವಿ ನರಸಿಂಹ ಪ್ರಧಾನಮಂತ್ರಿ ಆದಾಗ, ಹೊಸ ಆರ್ಥಿಕ ನೀತಿಗಳು ತಂದಾಗ ಅವ್ರು ಹೇಳಿದ್ರು, ನಿಮ್ಮ ಬೆಲ್ಟ್ಗಳನ್ನ ಟೈಟ್ ಮಾಡಿಕೊಡ್ರಿ, ನಾವು ಸ್ವರ್ಗ ತಗೊಂಡ್ಬರ್ತೀವಿ ಅಂತೇಳಿ. ಯಾವ ಸ್ವರ್ಗ ಬರಲಿಲ್ಲ. ಸ್ವರ್ಗ ಬಂತು ಯಾರಿಗೆ? ಈ ದೇಶದ ಬಂಡವಾಳಗಾರರಿಗೆ ಸ್ವರ್ಗ ಬಂತು. ಜನಸಾಮಾನ್ಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಸ್ವರ್ಗ ಬರಲಿಲ್ಲ. ಅಲ್ಲಿವರೆಗೆ ಹೊಸ ಆರ್ಥಿಕ ನೀತಿಗಳು ಬಂದಾಗ್ಲಿಂದ ಇಲ್ಲಿವರೆಗೂ ಕೂಡ ನಾಲ್ಕು ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡು ನಮ್ಮ ದೇಶದಲ್ಲಿ. ಇದನ್ನು ನಾವೆಲ್ಲ ಕೂಡ ಗಮನಿಸಬೇಕು. ಯಾಕೆ ಆತ್ಮಹತ್ಯೆ ಆಯ್ತು ರೈತರದು? ರೈತರು ಕೊಡ್ತಕ್ಕಂಥ ಬೀಜ ಸಬ್ಸಿಡಿ ಕೊಟ್ಟಿದ್ದನ್ನ ಸಬ್ಸಿಡಿನ ಕಡಿತ ಮಾಡಿದ್ರು, ಗೊಬ್ಬರ ಸಬ್ಸಿಡಿ ಸಬ್ಸಿಡಿನ ಕಡಿತ ಮಾಡಿದ್ರು. ಎಲ್ಲ ಸಬ್ಸಿಡಿಗಳನ್ನ ತೆಗೆದಾಕ್ಬಿಟ್ಟು ಅವರಿಗೆ ಬೆಂಬಲ ಬೆಲೆ ಕೊಡ್ತೀವಿ, ಎಂ ಎಸ್ ಪಿ ಕಾಯ್ದೆ ಜಾರಿ ಮಾಡ್ತೀವಿ ಅಂತೇಳಿ ಯಾವ ಸರ್ಕಾರನೂ ಮಾಡಲಿಲ್ಲ. ಕಾಂಗ್ರೆಸ್ ಮಾಡಿಲ್ಲ, ಬಿಜೆಪಿ ಮಾಡಿಲ್ಲ. ಇವೆರಡು ಪಕ್ಷಗಳು ಕಾರ್ಪೊರೇಟ್ ಸಂಸ್ಥೆಗಳ, ಬಂಡವಾಳಶಾಹಿಗಳ, ಶ್ರೀಮಂತರ ಪಕ್ಷಗಳು. ಅವರು ಸೇವೆ ಮಾಡ್ತಾರೆ. ನಮ್ಮ ಓಟ್ ಬೇಕು ಮಾತ್ರ ಅಷ್ಟೇ. ಐದು ವರ್ಷಕ್ಕೊಮ್ಮೆ ನಮ್ಮ ಓಟ್ ಬೇಕು. ಯಾಕೆ ಕುರ್ಚಿ ಮೇಲೆ ಕುಂದ್ರೋಕೆ? ಕುರ್ಚಿ ಮೇಲೆ ಕುಂತ ಮೇಲೆ ನಮ್ಮನ್ನ ಯಾರು ಲೆಕ್ಕಕ್ಕಿಲ್ಲ. ಇದನ್ನು ನಮ್ಮ ಜನಗಳು ಗಮನಿಸಬೇಕು. ಹಾಗಾಗಿ ನಮ್ಮ ಪಕ್ಷ ಒಂದು ಹೋರಾಟದ ಪಕ್ಷ, ಹೋರಾಟವನ್ನೇ ಜೀವನ ಅಂತ ತಗೊಂಡಿರ್ತಕ್ಕಂಥ ಪಕ್ಷ.
ಶರಣಪ್ಪ ಅವರು ವಿದ್ಯಾರ್ಥಿ ದೆಸೆಯಿಂದಲೇ ಈ ಹೋರಾಟದಲ್ಲಿರ್ತಕ್ಕಂಥವ್ರು. ಅವರು ಒಂದು ತತ್ವಕ್ಕೋಸ್ಕರ, ಆದರ್ಶಕ್ಕೋಸ್ಕರ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಅವರು ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿ, ಜನಪರವಾದ ಅಭ್ಯರ್ಥಿ, ಜನಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಅಭ್ಯರ್ಥಿ. ಅಂತ ಅಭ್ಯರ್ಥಿನ ಗೆಲ್ಲಿಸಬೇಕು, ಹೋರಾಟವನ್ನು ಧ್ವನಿಯನ್ನ ಸಂಸತ್ತಿನಲ್ಲಿ ಮೊಳಸಕ್ಕೆ ಅವಕಾಶ ಕೊಡಬೇಕಂತೇಳಿ ನಾವು ಸಿಂಧನೂರಿನ ಎಲ್ಲ ಜನರಲ್ಲಿ ಮನವಿ ಮಾಡ್ತಾ ಇದೀವಿ. ಇಷ್ಟೇ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇನ್ಕುಲಾಬ್ ಜಿಂದಾಬಾದ್. ಶರಣಪ್ಪ ಅವರಿಗೆ ನಿಮ್ಮ ಮತ.
ಪಕ್ಷದ ನಾಯಕರು ಧ್ವನಿ ಎತ್ತಿದ್ರು, ಸರ್ಕಾರಿ ಶಾಲೆಗಳನ್ನು ಮುಚ್ಚಕ್ಕೆ ಬಿಡುವುದಿಲ್ಲ ಅಂತ ಅಂದ್ಬಿಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೇಳು ಲಕ್ಷಕ್ಕೂ ಹೆಚ್ಚು ಸಹಿಗಳನ್ನ ಸಂಗ್ರಹ ಮಾಡಿ ನಾವು ಮುಖ್ಯಮಂತ್ರಿಗಳ ಮೂಲಕ ಪ್ರಧಾನಮಂತ್ರಿ ಅವರಿಗೆ ಸರ್ಕಾರ ಪ್ರಧಾನಮಂತ್ರಿ ಅವರಿಗೆ ನಾವು ಕಳಿಸಿಕೊಟ್ಟು ಸ್ನೇಹಿತರೆ, ಸಬ್ಮಿಟ್ ಮಾಡಿದ್ವಿ. ನಾವು ಹೇಳೋ ಇಷ್ಟೇ ಸ್ನೇಹಿತರೆ, ಇವತ್ತು ಚುನಾವಣೆ ಬಂದಿದೆ ಅಂತ ಅಂದ್ಬಿಟ್ಟು ಜನಗಳ ಕಾಲು ಹಿಡಿತಾರ, ಕೈ ಹಿಡಿತಾರ, ಎಂಡ ಕೊಡ್ತಾರ, ಸರಾಯಿ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಇವತ್ತು ನಾವು ಅದಕ್ಕೆ ಮೋಸ ಹೋದ್ರೆ ಇನ್ನು ನಾವು ಐದು ವರ್ಷ ನಾವು ನಮ್ಮ ಜೀವನ ಹಾಳಾಗುತ್ತೆ, ನಮ್ಮ ಮಕ್ಕಳ ಜೀವನನೂ ಕೂಡ ಹಾಳಾಗುತ್ತೆ. ಹಾಗಾಗಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಇಲ್ಲಿ ಹೋರಾಟದ ಅಭ್ಯರ್ಥಿ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಶರಣಪ್ಪ ಅವ್ರನ್ನ ಗೆಲ್ಲಿಸ್ಬೇಕು. ಏನ್ ಹರಟೆ ಕಟ್ಟೆಯಾಗಿದೆ ಸಂಸತ್ತಿನಲ್ಲಿ, ಅಲ್ಲಿ ಜನರ ಧ್ವನಿಯನ್ನು ಎತ್ತಿ ಹಿಡಿಯಲು, ಜನರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಬೇಕು. ಅವರ ಗುರುತು ಆಟೋ ರಿಕ್ಷಾ ಕ್ರಮ ಸಂಖ್ಯೆ ಎಂಟಕ್ಕೆ ನಿಮ್ಮ ಮತ ಚಲಾಯಿಸುವುದರ ಮೂಲಕ ಹೋರಾಟಕ್ಕೆ ಬೆಂಬಲಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ನಮ್ಮ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಸ್ನೇಹಿತರೆ. ಎಲ್ರಿಗೂ ಕೇಳಿಸ್ಕೊಂಡಿದ್ರಿ, ಎಲ್ರಿಗೂ ಕೂಡ ಧನ್ಯವಾದಗಳು.